ಧನ್ಯವಾದಗಳು. ಪ್ರಶ್ನೆಗಳೇನೇ ಇದ್ರು ಕೂಡ ದಯವಿಟ್ಟು ಹ್ಯಾಂಡ್ಸ್ ರೇಸ್ ಮಾಡಿ. ಅಂಡ್ ಸ್ನೇಹ ಮೇಡಮ್, ಇಲ್ಲಿ ಚಾಟ್ ಲಾಗ್ ನ ಸ್ವಲ್ಪ ಓಪನ್ ಮಾಡಿ ಪ್ರಶ್ನೆಗಳನ್ನ ಚಾಟ್ ಲಾಗ್ ಅಲ್ಲಿ ಕೇಳಬಹುದು. ಯೂಟ್ಯೂಬ್ ನಲ್ಲಿರೋ ಕೂಡ ಪ್ರಶ್ನೆಯನ್ನ ಕೇಳಬಹುದು, ಹ್ಯಾಂಡ್ಸ್ ರೇಸ್ ಮಾಡಬಹುದು. ಯಾರಿಗಾರು ಪ್ರಶ್ನೆಗಳಿದೆಯಾ?
ವಿಜಯಲಕ್ಷ್ಮಿ ಅನ್ನೋರ್ನ ಅನ್ಮ್ಯೂಟ್ ಮಾಡ್ತಾ ಇದ್ದೀನಿ.
ನಮಸ್ತೆ ಸರ್.
ನಮಸ್ಕಾರ ಅಮ್ಮ.
ನಮಸ್ತೆ, ನಾನು ಹಾಸನಿಂದ ಮಾತಾಡ್ತಾ ಇದ್ದೀನಿ ಸರ್, ವಿಜಯಲಕ್ಷ್ಮಿ ಅಂತ.
ನಮಸ್ಕಾರ, ಹೇಳಿಮ್ಮ.
ನಾನು ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ ಸರ್. ನೀವು ಹೇಳಿದ್ರಿ ಮರಣ ಸಮಯದಲ್ಲಿ ಯಾವ ಇದ್ರಲ್ಲಿ ಇರ್ತಾರೆ, ಸ್ಥಿತಿಯಲ್ಲಿ ಇರ್ತಾರೆ, ಯಾವ ಯೋಚನೆಗಳನ್ನ ಮಾಡ್ತಾರೆ, ಅವರ ಮುಂದಿನ ಜನ್ಮಕ್ಕೆ ಅದು ಇದಾಗುತ್ತೆ ಅಂತಂದು. ನನ್ ಕಣ್ಣಾರೆ ನೋಡಿದ ಎರಡು ವಿಷಯಗಳನ್ನ ನಿಮ್ಗೆ ಹೇಳ್ತೀನಿ ಸರ್.
ಅಲ್ಲ, ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ, ಯಾಕಂದ್ರೆ ಹಲವಾರು ಜನ ಪ್ರಶ್ನೆಗಳನ್ನ ಕಾಯ್ತಿದ್ರೆ ಪ್ರಶ್ನೆಗಳನ್ನ ಕೇಳಿ.
ಪ್ರಶ್ನೆನೇ ಸರ್, ಪ್ರಶ್ನೆನೇ ಸರ್, ಪ್ರಶ್ನೆನೇ.
ಹಾ ಹಾ
ಒಬ್ರು ಕಾರ್ಡಿಯಾಕ್ ಅರೆಸ್ಟ್ ಇಂದ ಸತ್ತು ಹೋಗ್ತಾರೆ, ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತಿರಲ್ಲ.
ಖಂಡಿತ
ಇನ್ನೊಬ್ರು ಯಾರೋ ಕ್ಯಾನ್ಸರ್ ಪೇಷಂಟ್ ಅನ್ಕೊಳ್ಳಿ, ಒನ್ ಇಯರ್ಸ್ ಟುಗೆದರ್ ಸಫರ್ ಮಾಡ್ತಾರೆ. ಅವರು ಇನ್ನೂ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರ ಸಾವು ನನಗೆ ಬರಬಾರ್ದಿತ್ತು ಅಂತ ಮನಸ್ಥಿತಿ ಅವ್ರಿಗೆ ಇರುತ್ತೆ, ಆದ್ರೂ ಸಾವು ಬರುತ್ತೆ, ನೋಡಕ್ ಆಗದೆ ಇರೋಂತ ಪರಿಸ್ಥಿತಿ. ಇದೆರಡರಲ್ಲಿ ಹೇಗೆ ಯಾವ ರೀತಿ ಇದಾಗುತ್ತೆ, ಮರಣ ಸಮಯದಲ್ಲಿ ಯಾವ ಮನಸ್ಥಿತಿನಲ್ಲಿ ನಾವ್ ಇರ್ತೀವಿ ಅನ್ನೋದನ್ನ ನಾವು ವಿಶ್ಲೇಷಣೆ ಮಾಡ್ಬೋದು ಅಂತ ಸರ್ ನಂದು ಅಷ್ಟೇ ಸರ್.
ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ. ಅಂದ್ರೆ ಮರಣ ಸಮಯದಲ್ಲಿ ಯಾವ ಚಿಂತನೆ ಅಥವಾ ಯೋಚನೆ ಇರುತ್ತೆ ಅಂತ ನಾವು ಬೇರೆಯವ್ರದನ್ನ ನೋಡಿ ಗುರುತಿಸಕ್ಕಾಗತ್ತಾ? ಡೆಫಿನೆಟ್ಲಿ ಆಗಲ್ಲ. ಬೇರೆಯವರ ಮನಸ್ಥಿತಿಯನ್ನ ನಾವು ಕಂಡುಹಿಡಿಯಕ್ಕಾಗತ್ತಾ? ಯಾರೋ ಒಬ್ಬ ಮೈಂಡ್ ರೀಡರ್ ಇದ್ರೆ ಒಂಚೂರು ಏನೋ ಹೇಳಬಹುದೇನೋ ಗೊತ್ತಿಲ್ಲ, ಬಟ್ ಸಾಧಾರಣವಾಗಿ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಹೇಳಿದಂತ ಕಾರ್ಡಿಯಾಕ್ ಅರೆಸ್ಟ್ ಇರಬಹುದು ಅಥವಾ ಕ್ಯಾನ್ಸರ್ ಇರಬಹುದು, ಇದು ಮನಸ್ಸಿಗೆ ಬರ್ತಾ ಇದೆಯಾ ದೇಹಕ್ಕೆ ಬರ್ತಾ ಇದೆಯಾ ಮೊದಲು ಯೋಚನೆ ಮಾಡೋಣ. ಈ ಕ್ಯಾನ್ಸರ್ ಇರ್ಬೋದು ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಇರಬಹುದು ಅಥವಾ ಇನ್ಯಾವುದೇ ಕಿಡ್ನಿ ಫೇಲಿಯರ್ ಇರ್ಬೋದು ಅಥವಾ ಕೋಮಾ ಇರಬಹುದು, ಯಾವುದೇ ಆಗಲಿ, ಇದೆಲ್ಲವೂ ಕೂಡ ಯಾವುದಕ್ಕೆ ಅಂದ್ರೆ ಇದೆಲ್ಲವೂ ದೇಹಕ್ಕೆ ಬರ್ತಾ ಇರೋದು. ದೇಹಕ್ಕೆ ರೋಗ ಬರುವುದು ಸಹಜ, ರೋಗ ಬಂದೇ ಬರುತ್ತೆ, ಅದು ಸಣ್ಣದಿರಬಹುದು ದೊಡ್ಡದಿರಬಹುದು. ಸಾವಿನ ಸಂದರ್ಭದಲ್ಲಿ ಆ ಒಂದು ದೇಹದ ರೋಗ ವ್ಯಾಧಿ ಬಂದಾಗ ಕೂಡ ಮನಸ್ಸು ಯಾವುದ್ರಲ್ಲಿ ಇರುತ್ತೆ ಅನ್ನೋದು ಆ ಆ ವ್ಯಕ್ತಿಯ ಅಲ್ಲಿಯವರೆಗೆ ನಡೆಸಿದಂತಹ ವಿಚಾರ ಲಹರಿಗೆ ಸಂಬಂಧಪಟ್ಟಿರುತ್ತೆ. ಉದಾಹರಣೆಗೆ ಇವತ್ತು ರಾಮಕೃಷ್ಣರ ಜನ್ಮದಿನ, ರಾಮಕೃಷ್ಣನೇ ನೋಡೋಣ. ರಾಮಕೃಷ್ಣ ಮಹಾಜ್ಞಾನಿಗಳು, ಅದಕ್ಕೋಸ್ಕರನೇ ತಗೊಳ್ತಾ ಇರೋದು. ರಾಮಕೃಷ್ಣರಿಗೆ ಗಂಟಲು ಕ್ಯಾನ್ಸರ್, ಅವ್ರ ಕೊನೆಗೆ ಮೂರು ವರ್ಷ ಮಾತಾಡ್ಲಿಕ್ಕೆ ಕೂಡ ಆಗ್ತಾ ಇರ್ಲಿಲ್ಲ. ಆದರೆ ಅವರ ಮನಸ್ಸು ಮಾತ್ರ ನೀವು ನೋಡಿದ್ರೆ, ಆ ವಚನವೇದವನ್ನ ಓದಿದ್ರೆ ಯಾವಾಗ್ಲೂ ಕೂಡ ಭಗವಂತನನ್ನ ಬಿಟ್ಟು ಕೆಳಗಿಳಿಲ ಇಲ್ಲ. ದೇಹದಲ್ಲಿ ಆಗಿದೆ, ಕ್ಯಾನ್ಸರೇ ಆಗಿದೆ, ಆದ್ರೆ ಅವ್ರ ಮನಸ್ಸು ಕೆಳಗಿಳಿಲಿಲ್ಲ. ಕಾರ್ಡಿಯಾಕ್ ಅರೆಸ್ಟ್ ಇರಬಹುದು, ಯಾವುದೇ ಇರ್ಬೋದು. ಈಗ ರೀಸೆಂಟ್ ಆಗಿ ನನಗೆ ಹಲವಾರು ಜನರು ಗೊತ್ತು, ಹಲವಾರು ಜನ ಸಾವಿನ ಸಂದರ್ಭದಲ್ಲೂ ಕೂಡ ಭಗವನ್ ನಿಷ್ಠೆಯಿಂದ ಇದ್ದಂತ. ಆದ್ರೆ ಆ ರೀತಿ ಆಗಬೇಕು ಅಂದ್ರೆ ಮುಂಚೆಯಿಂದನೇ ಪ್ರಯತ್ನ ಮಾಡಬೇಕು. ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇನ್ನೊಂದು ಅಡಿಷನ್ ಹೇಳ್ತೀನಿ, ಎಲ್ಲರಿಗೂ ತುಂಬಾ ಮುಖ್ಯವಾಗಿರುವಂತದ್ದು ಏನು ಅಂತ ಅಂದ್ರೆ, ಇಲ್ಲಿ ನಾವು ಬಂದಿದ್ದು ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ಅಂತ ಬಂತು. ಅಂದ್ರೆ ಮರಣ ಸಮಯ ಹತ್ತಿರಿಸಿದ ಹತ್ತಿರ ಬಂದಾಗ ಅಂತ.
ಆ ವ್ಯಕ್ತಿಗೆ ಎಂಬತ್ತೈದೋ ತೊಂಬತ್ತೋ ಆಗಿತ್ತು ಆ ಮುದುಕನಿಗೆ, ಅದಕ್ಕೆ ಮರಣ ಸಮಯ ಹತ್ತಿರ ಬಂದಾಗ ಅಂತ ಶಂಕರಾಚಾರ್ಯ ಹೇಳಿದ್ರು ಅಂತ ನಾವು ಭಾವಿಸ್ತೀವಿ. ಆದ್ರೆ ನಮಗೆ ಮರಣ ಸಮಯ ಬಂದಿಲ್ಲ ಅಂತ ಯಾರು ಹೇಳಿದ್ರು? ನಾನು ತೊಂಬತ್ತು ವರ್ಷ ಬದುಕ್ತೀನಿ ಅಂತ ಯಾರು ಗ್ಯಾರಂಟಿ ಬರ್ಕೊಟ್ಟಿದ್ದಾರೆ? ನಾನ್ ನಾಳೆ ಬೆಳಗ್ಗೆ ಇರ್ತೀನಿ ಇಲ್ಲ ಅನ್ನೋದೇ ಗೊತ್ತಿಲ್ಲ. ಪ್ರತಿಯೊಂದು ಕ್ಷಣವೂ ಕೂಡ ನನ್ನ ಕುತ್ತಿಗೆಯ ಮೇಲೆ ಆ ಮರಣದ ಒಂದು ಖಡ್ಗ ಅಲ್ಲಾಡ್ತಾ ಇದೆ, ತೂಗುತ್ತಾ ಇದೆ, ಯಾವಾಗ ಬೇಕಾದ್ರೂ ಬಂದು ಬೀಳಬಹುದು, ಆ ರೀತಿಯಲ್ಲಿ ಮರಣ ಆಗಬಹುದು ಅಂತ ತಿಳಿದು, ಪೆಸಿಮಿಸ್ಟಿಕ್ ಆಗಲ್ಲ, ಪಾಸಿಟಿವ್ ಆಗಿ ತಿಳಿದು ನನ್ನ ಜೀವನವನ್ನ ಪ್ರತಿಯೊಂದು ಕ್ಷಣದಲ್ಲೂ ಕೂಡ Bhajagovindam Bhajagovindam, ಭಗವಂತನ ಒಂದು ಸ್ಮರಣೆ ಮಾಡ್ತಾ, ಭಗವಂತನ ಜ್ಞಾನವನ್ನ ಪಡಿತಾ, ಭಗವತ್ ಸೇವೆಯನ್ನ ಮಾಡ್ತಾ ಜೀವನವನ್ನ ಕಳೆದ್ರೆ ಆ ಕೊನೆಯ ಸಂದರ್ಭದಲ್ಲೂ ಕೂಡ ಗ್ಯಾರಂಟಿ ಅದೇ ಬರುತ್ತೆ. ಅಪ್ಪಿ ತಪ್ಪಿ ಬರ್ಲಿಲ್ಲ ಅಂದ್ರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದು ಒಂದು ರೀತಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರುವಂತ ಒಂದು ರೀತಿಯ ಮಾರ್ಗ. ಇನ್ನೊಂದು ರೀತಿಯಲ್ಲಿ ಉಪನಿಷತ್ತುಗಳಲ್ಲಿ ಬರುವಂತದ್ದು ಯಥಾಕೃತಂ ತಥಾಶ್ರುತಂ ಅಂತ ಬರುತ್ತೆ, ಯಥಾಕರ್ಮ ತಥಾಶ್ರುತಂ ಅಂತ ಬರುತ್ತೆ. ಅಂದ್ರೆ ನಿಮ್ಮ ಜೀವನವಿಡೀ ಯಾವ ರೀತಿಯ ಕರ್ಮ ಮಾಡಿದ್ರೋ ಆ ರೀತಿ ಮುಂದಕ್ಕಾಗತ್ತೆ ಅಂತ. ಹಾಗಾಗಿ ಒಳ್ಳೆಯ ಜೀವನವನ್ನ ನಡೆಸಿ ಭಗವದ್ ಧ್ಯಾನವನ್ನ, ಭಗವತ್ ಸ್ಮರಣೆಯನ್ನ, ಭಗವತ್ ಸೇವೆಯನ್ನ, ಭಗವದ್ ಜ್ಞಾನವನ್ನ ಪಡೀತಾ ಹೋದ್ರೆ ಅದಕ್ಕಿಂತ ಇನ್ಯಾವುದೂ ಸಂಶಯವೇ ಇಲ್ಲದಂತೆ. ಯಾಕಂದ್ರೆ ಕೃಷ್ಣ ಕೂಡ ಆ ಶ್ಲೋಕದಲ್ಲಿ ಹೇಳೋದು, ಯಾತಿ ನಾಸ್ತ್ಯತ್ರ ಸಂಶಯ, ಸಂಶಯವೇ ಬೇಡ ನಿನಗೆ ಅಂತ ಕೃಷ್ಣ ಅರ್ಜುನನಿಗೆ ಆಶ್ವಾಸನೆ ಕೊಡ್ತಾ ಇರೋದು. ಸಂಶಯ ಇಟ್ಕೋಬೇಡ ವಿಷಯದಲ್ಲಿ ಅಂತ ಅವನೇ ಮಾತ್ ಮಾತು ಕೊಡ್ತಾ ಇದ್ದಾನೆ. ಆ ರೀತಿಯಲ್ಲಿ ಸಂಶಯವನ್ನ ಹಿಡಿದು ಜೀವನವನ್ನ ಆ ರೀತಿಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಧನ್ಯವಾದ.
Thank you sir, thank you.
ನಮಸ್ತೆ ಸರ್.
ನಮಸ್ಕಾರ.
ಇವಾಗ ನಾವು ನಿಮ್ಮ ಅದ್ಭುತ, ನಾನು ರೂಪಾಲಿ ಸರ್, ರೂಪಾಲಿ ಕುಲಕರ್ಣಿ.
ನಿಮ್ ಹೆಸರು ಹೇಳಿಮ್ಮ. ಹಾ ಹಾ
ಆ ಇವಾಗ ನಾವು ಎಷ್ಟೊಂದು ಸಾಧನೆ ಅಂದ್ರೆ ಕ್ಲಾಸ್ಗಳನ್ನು ಕೇಳ್ತಾ ಇದ್ದೀವಿ, ಮತ್ತೆ ಆ ರೀತಿ ಆಚರಣೆಗೂ ಪ್ರಯತ್ನ ಪಡ್ತಾ ಇದೀವಿ. ಆ ಮುಟ್ಬೇಕು ಆ ಗೋಲನ್ನ, ಆ ಗುರಿಯನ್ನ, ಅಥವಾ ನೀವೇನ್ ಹೇಳ್ತಿದ್ದೀರಾ ಆ ಒಂದು ಕೊನೆಯ ಹಂತವನ್ನ ನಾವು ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ಸ್ವಲ್ಪ ಸಂತೋಷನೂ ಸಿಗ್ತಾ ಇದೆ. ಬಟ್ ಈ ವರ್ಡ್ಲಿ ಮ್ಯಾಟರ್ ಅಲ್ಲಿ ಸಿಕ್ಕೊಂಡೇ ಅದರಲ್ಲಿ ಮಾಡ್ತಾ ಇರೋದ್ರಿಂದ ಈ ಕ್ಷಣಕ್ಕೆ ನಾನು ಆ ಅಂದ್ರೆ ಆ ಸಾಯು ಹೊತ್ತು ಅದೆಲ್ಲ ಬೇಡ, ಈ ಕ್ಷಣದಲ್ಲಿ ಇದ್ದೀನಲ್ಲ, ಇವಾಗ ನಾನು ನನ್ನ ಹೃದಯಾಂತರದಲ್ಲಿ ಭಗವಂತನನ್ನು ಯಾವ ರೀತಿ ಕಾಣ್ಬೇಕು, ಯಾವ ರೀತಿ ಪೂಜಿಸ್ಬೇಕು, ಯಾವ ರೀತಿ ನೋಡ್ಕೋಬೇಕು ಅಂತ ನನ್ನ ಪ್ರಶ್ನೆ.
ಒಳ್ಳೆ ಪ್ರಶ್ನೆ. ಸೊ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರು. ಸಾವಿನ ಸಮಯದವರೆಗೂ ಕಾಣ ಕಾಯ್ಬೇಕಾಗಿಲ್ಲ. ಪ್ರತಿ ಕ್ಷಣದಲ್ಲೂ ಈಗಿನ ಕ್ಷಣದಲ್ಲಿ ನಾನು ಯಾವ ರೀತಿ ಇರಬೇಕು, ಪ್ರತಿಯೊಂದು ಕ್ಷಣವೂ. ಮಹಾತ್ಮ ಗಾಂಧಿ ಹೇಳುವಂತಹ ಮಾತು, ಮಹಾತ್ಮ ಗಾಂಧಿ ಹೇಳ್ತಾರೆ, live as if you are going to die tomorrow. ನಾವು ಇವತ್ತು ಎಕ್ಸಾಂಪಲ್ ತಗೋಬಹುದಿತ್ತು, ತಗೊಳ್ಳಿಲ್ಲ. ಇವಾಗ ನೀವು ಹೇಳಿದ್ರ ಮಹಾತ್ಮ ಗಾಂಧಿ ಹೆಸರು ಬಾಯಿ ಹತ್ರ ಬಂತು ಹೇಳೋದಾದ್ರೆ ನೋಡಿ, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ, ಸಾವಿನ ಸಂದರ್ಭ ಬಂದಾಗ ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿಯ ಬಗ್ಗೆ ನೀವು ಪೊಲಿಟಿಕಲ್ಲಿ ಏನೇನ್ ನಿಮ್ಗೆ ಕಾಂಟ್ರವರ್ಸಿ ಇದೆಯೋ ಅದು ಯಾವುದು ನನಗ್ ಬೇಕಿಲ್ಲ. ಮಹಾತ್ಮ ಗಾಂಧಿ ಯಾರು ಅಂದ್ರೆ ಒಬ್ರು ಪೊಲಿಟಿಕಲ್ ಆಕ್ಟಿವಿಸ್ಟ್ ಅನ್ಬೋದು, ಒಬ್ರು ಲೀಡರ್ ಅನ್ಬೋದು, ಒಬ್ರು ಹಲವಾರು ಜನ ಹಲವಾರು ರೀತಿಯಲ್ಲಿ ಹೇಳ್ಬೋದು, ಸಾಮಾಜಿಕ ಸುಧಾರಕ ಅನ್ಬೋದು. ಆದ್ರೆ ಮಹಾತ್ಮ ಗಾಂಧಿಯನ್ನ ಅವರನ್ನೇ ನೀವು ಯಾರು ಅಂತ ಕೇಳಿದಾಗ ಅವ್ರು ಬರೀತಾರೆ ಒಂದು ಲೆಟರ್ ಅಲ್ಲಿ, I am a sincere student seeking for the realisation of truth. ಸತ್ಯ ಸಾಕ್ಷಾತ್ಕಾರದಲ್ಲಿ ಹುಡುಕ್ತಾ ಇರುವಂತಹ ಒಬ್ಬ ಸಾಧಾರಣ ವ್ಯಕ್ತಿ ಅಂತ.
ಸೊ ಅಂಥ ಜೀವನವನ್ನ, ಜೀವನದಲ್ಲಿ ಎಷ್ಟೆಲ್ಲಾ ಕಷ್ಟ ಇತ್ತು ಅವ್ರಿಗೆ, ಎಷ್ಟೆಲ್ಲಾ ಬ್ಯುಸಿ ಇದ್ರು ಅವರು, ಎಷ್ಟೆಲ್ಲಾ ರೆಸ್ಪಾನ್ಸಿಬಿಲಿಟಿ ಇತ್ತು, ಅಷ್ಟೆಲ್ಲದರ ಮಧ್ಯ ಕೂಡ ಪ್ರತಿದಿನ ಅವರು ಬೆಳಗ್ಗೆ ಮತ್ತು ಸಂಜೆ ಅವರು ಪ್ರಾರ್ಥನೆಯನ್ನ ಮಿಸ್ ಮಾಡ್ತಾ ಇರ್ಲಿಲ್ಲ, ಭಜನೆಯನ್ನ ಮಿಸ್ ಮಾಡ್ತಿರ್ಲಿಲ್ಲ, ರಾಮನಾಮವನ್ನ ಮಿಸ್ ಮಾಡ್ತಾ ಇರಲಿಲ್ಲ. ಜೀವನವಿಡೀ ಅವರ ಜೀವನ ಹೇಗಿತ್ತು ಅಂದ್ರೆ ಮೌನಾಚರಣೆ ಒಂದು ದಿನ, ಭಜನೆ ಪ್ರತಿದಿನ, ಆಹಾರದಲ್ಲಿ ಶುದ್ಧತೆ, ಜೀವನದಲ್ಲಿ ಶುದ್ಧತೆ, ಈ ರೀತಿ ಮಾಡಿ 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 ಹೇಗಾಯ್ತು ಅಂದ್ರೆ ಕೊನೆಗೆ ಗೊತ್ತೇ ಇಲ್ಲ ಯಾವ ಶೂಟ್ ಮಾಡಿದ್ರು, ಆ ಶೂಟ್ ಮಾಡ್ದಾಗ ಕೂಡ ಹೇ ರಾಮ್ ಅಂತ ಪ್ರಾಣ ಬಿಡ್ತಾರಲ್ಲ, ಇದಲ್ವಾ ಒಂದು. ಪ್ರತಿಯೊಂದು ಸಮಯದಲ್ಲೂ ಕೂಡ ಆ ಭಾವಿಸ್ಕೊಳ್ಳೋದು ಇದೆಯಲ್ಲ, ಅದು ಮುಖ್ಯ. ಅಷ್ಟೇ ಅಲ್ಲದೆ ಈಗ ಪ್ರತ್ ನಾವ್ ಈಗ ಹಾಗಾದ್ರೆ ಹೇಗೆ ಭಾವಿಸಬಹುದು? ನಾವ್ ಇವತ್ತೇ ನೋಡಿದ್ವಿ ಭಜ ಅಂತಂದಾಗ ನಾಲ್ಕು ಅರ್ಥ ನೋಡಿದ್ವಿ. ಮೊದಲನೇದು ಹುಡುಕೋದು, ಎರಡನೇದು ಪೂಜಿಸೋದು, ಮೂರನೇದು ಆ ಸೇವಿಸೋದು, ನಾಲ್ಕನೇದು ತಿಳ್ಕೊಳ್ಳೋದು. ಈ ನಾಲ್ಕರಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಅದು ಮಾಡಬಹುದು. ಹುಡುಕೋದು ಅಂದಾಗ ಧ್ಯಾನದಲ್ಲಿ ಹುಡುಕುವಂಥದ್ದು, ಎರಡನೇದು ಪೂಜಿಸೋದು ಅಂದಾಗ ಭಕ್ತಿಯಿಂದ ಪೂಜಿಸುವಂಥದ್ದು, ಮೂರನೇದು ಆ ಸೇವೆ ಮಾಡೋದು ಅಂದಾಗ ಜನರಲ್ಲಿ ಜನಾರ್ದನನ್ನ ಕಂಡು ಸೇವೆ ಮಾಡುವಂಥದ್ದು, ನಾಲ್ಕನೇದು ತಿಳಿಯುವಂಥದ್ದು, ಜ್ಞಾನದ ಮೂಲಕ ತಿಳಿಯುವಂಥದ್ದು. ಈ ನಾಲ್ಕು ಹಂತಗಳು, ಒಂದೊಂದು ಒಂದೊಂದು ಹಂತಗಳು. ಕೊನೆಯ ಹಂತ ತಿಳಿ ತಿಳುವಳಿಕೆ, ಬೇರೆದು ಯಾವುದೂ ಅಲ್ಲ. ಆದರೆ ಇವತ್ತು ನಿಮ್ಮ ಮನಸ್ಸು ಪೂಜೆಯ ಕಡೆಗಿದೆ, ಪೂಜೆಯನ್ನ ಮಾಡಿ. ಆದ್ರೆ ಇಪ್ಪತ್ನಾಲ್ಕು ಗಂಟೆ ಪೂಜೆ ಮಾಡಕ್ಕಲ್ಲ, ಆಯ್ತು, ಸ್ವಲ್ಪ ಹೊತ್ತು ಸೇವೆಯನ್ನ ಮಾಡಿ, ಸ್ವಲ್ಪ ಹೊತ್ತು ಧ್ಯಾನವನ್ನ ಮಾಡಿ, ಸ್ವಲ್ಪ ಹೊತ್ತು ವಿಚಾರವನ್ನ ಮಾಡಿ. ಹೀಗೆ ಪ್ರತಿಯೊಂದು ಕ್ಷಣವೂ ಕೂಡ ನಿಮ್ಮ ಕೆಲಸ, ಲೌಕಿಕ ಅದೆಲ್ಲ ಮಾಡಿ, ಅದ್ಯಾವುದನ್ನು ಬಿಡಬೇಕಾಗಿಲ್ಲ, ಬಿಡಲೂಬಾರ್ದು. ನಿಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನು ಫುಲ್ಫಿಲ್ ಮಾಡ್ತಾ ಯಾವ್ಯಾವಾಗ ಎಷ್ಟೆಷ್ಟಾಗತ್ತೋ ಅಷ್ಟೆಲ್ಲವನ್ನು ಕೂಡ ಈ ನಾಲ್ಕು ರೀತಿಯ ಭಜನೆಯನ್ನ, ನಿಜವಾದ Bhajagovindam ವನ್ನು ಮಾಡಿದಾಗ ಅದು ನಮ್ಮನ್ನ ಖಂಡಿತವಾಗಿ ಮುನ್ನಡೆಸುತ್ತೆ. ನಾವೇ ನಮ್ಮಲ್ಲೇ ಆಗುವಂತಹ ಪ್ರೋಗ್ರೆಸ್ನ ನೋಡ್ತೀವಿ ಅಂತ ಅನ್ಬೋದು. ಧನ್ಯವಾದ. ಯಾರ್ಯಾರು ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಇದ್ರೆ ಕೇಳಬಹುದು. ಪ್ರದೀಪ್ ಸರ್.
ಹಾ ಸರ್, ಪ್ರಮೋದ್ ಸರ್, ಅದು ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆಗಳು ಸಂಬಂಧಪಟ್ಟಿದ್ದಿದೆ.
ಹಾ ಹಾ
ಒಬ್ರು ಉಮಾ ಸುಬ್ರಹ್ಮಣ್ಯ ಅವ್ರು ಕೇಳ್ತಾ ಇದ್ದಾರೆ, ಪರಾವಿದ್ಯೆ ಮತ್ತು ಅಪರಾವಿದ್ಯೆ ಎರಡರ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ನೀಡಿ ಅಂತ ಹೇಳ್ತಾ ಇದ್ದಾರೆ.
ಹಾ ಓಕೆ.
ಹಾಗೆ ಅಖಿಲ ಸುಂದರ್ ಅವ್ರು ಹೇಳ್ತಾ ಇದ್ದಾರೆ, ಈ ಬ್ರಹ್ಮಜ್ಞಾನ ಅಂತ ಹೇಳ್ತಾ ಇಲ್ಲ, ಇದು ಚತುರ್ಮುಖ ಬ್ರಹ್ಮನ ಅಂತ ನೀವು ತಿಳಿಸ್ತಾ ಇರೋದು ಅಂತ ವಿವರಣೆ ಹೇಳಿ ಅಂತ ಹೇಳ್ತಿದ್ದಾರೆ.
ಬ್ರಹ್ಮಜ್ಞಾನ ಅಂದ್ರೆ ಚತುರ್ಮುಖ ಬ್ರಹ್ಮನ ಜ್ಞಾನ ಅಲ್ಲ. ಚತುರ್ಮುಖ ಬ್ರಹ್ಮ ಅಂತಂದ್ರೆ ಈಶ್ವರ. ನಾವು ಬ್ರಹ್ಮ, ವಿಷ್ಣು, ಶಿವ ಯಾವುದನ್ನೇ ಕರೆದ್ರು ಅದೆಲ್ಲವೂ ಕೂಡ ಒಂದು ತತ್ವ, ಒಂದು ಭಗವಂತ. ಆ ರೀತಿಯಲ್ಲಿ ಬ್ರಹ್ಮ ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ ಅಲ್ಲ. ಇಲ್ಲಿ ಬ್ರಹ್ಮನ್ ಅಂತ ಅಂದಾಗ ಬ್ರಹ್ಮ ಅನ್ನೋದು ಪುಲ್ಲಿಂಗ, ಅದು ಚತುರ್ಮುಖ ಬ್ರಹ್ಮ. ಇಲ್ಲಿ ಬ್ರಹ್ಮ ಅಂದಾಗ ಇದು ನಪುಂಸಕಲಿಂಗ ಅಂತ ಅಂದಾಗ ಇಲ್ಲಿ ತತ್ವ, ರಿಯಾಲಿಟಿ, ಸತ್ಯ. ಆ ಸತ್ಯವನ್ನ ತಿಳಿಲಿಕ್ಕೆ, ಯಾವುದರ ಸತ್ಯ? ನಿಮ್ಮ ಸತ್ಯ. ನಾನು ಅಂದ್ರೆ ಯಾರು ಅದನ್ನ ತಿಳಿಯುವಂಥದ್ದು ಅದೇ ಬ್ರಹ್ಮ. ಜಗತ್ತು ಅಂದ್ರೆ ನಿಜವಾಗ್ಲೂ ಏನು ಅದನ್ನ ತಿಳಿಯೋದೇ ಬ್ರಹ್ಮ. ಭಗವಂತ ಅಂದ್ರೆ ನಾವ್ ಯಾವ್ದೋ ಅನ್ಕೊಂಡಿದೀವಲ್ಲ, ಬ್ರಹ್ಮ, ವಿಷ್ಣು, ಶಿವ, ದೇವಿ, ಗಣೇಶ, ಗೌರಿ, ಅದೆಲ್ಲದರ ಸತ್ಯ ಯಾವುದು? ಅದು ಬ್ರಹ್ಮ. ಸೊ ಆ ರೀತಿಯಲ್ಲಿ ಬ್ರಹ್ಮಜ್ಞಾನ ಅಂತ ಅಂದಾಗ ಸತ್ಯದ ಜ್ಞಾನ, ಎಲ್ಲದರ ಅಂತರಾಳದಲ್ಲಿರುವಂತಹ ಸತ್ಯದ ಜ್ಞಾನ ಬ್ರಹ್ಮಜ್ಞಾನ. ಇನ್ನು ಅಪರಾವಿದ್ಯೆ ಪರಾವಿದ್ಯೆ, ಈ ಒಂದು ಸತ್ಯದ ಜ್ಞಾನವನ್ನ ತಿಳಿಸ್ಕೊಡುವಂತಹ ವಿಚಾರ ಯಾವುದು, ಬ್ರಹ್ಮಜ್ಞಾನವನ್ನ ತಿಳಿಸ್ಕೊಡುವಂತಹ ವಿಚಾರ ಯಾವುದು, ಅದು ಪರಾವಿದ್ಯ. ಪರಾವಿದ್ಯ ಅಂದ್ರೆ ಪರ, ಪರಮಾತ್ಮ ಅನ್ನುವಾಗ ಆತ್ಮ ಪರಮಾತ್ಮ ಸುಪ್ರೀಂ ಅನ್ನೋ ರೀತಿಯಲ್ಲಿ ಪರಾವಿದ್ಯೆ ಅಂದಾಗ ವಿದ್ಯೆಯಲ್ಲಿ ಸುಪ್ರೀಂ ವಿದ್ಯೆ, the supreme knowledge, ಅದು ಪರಾವಿದ್ಯ. ಅಪರಾವಿದ್ಯೆ ಅಂದ್ರೆ ಇನ್ಫೀರಿಯರ್ ನಾಲೆಜ್. ಇನ್ಫೀರಿಯರ್ ಅಂದ್ರೆ ಕೀಳು ಅಂತ ನೋಡ್ಬೇಕಾಗಿಲ್ಲ, ಸುಪೀರಿಯರ್ಗೆ ಎಣಿಸ್ಕೊಂಡಾಗ ಇನ್ಫೀರಿಯರ್. ಪರಮಾತ್ಮ ಜ್ಞಾನ ಅಂದಾಗ ಪರಾವಿದ್ಯ, ಮಾಮೂಲಿ ಜಗತ್ತಿನ ಒಂದು ಯಾವುದೇ ವಿಚಾರವನ್ನ ತಿಳಿಯೋದಾದ್ರೆ ಅಪರಾವಿದ್ಯ. ಸೊ ಹಾಗಾಗಿ ಪರಾವಿದ್ಯ ಅಪರಾವಿದ್ಯ ಅಂದ್ರೆ ನಾವು ಪ್ರಾಪಂಚಿಕ ಜೀವನವನ್ನ ನಡೆಸ್ಲಿಕ್ಕೆ ಪ್ರಾಪಂಚಿಕ ಜೀವನವನ್ನ ನಡೆಸ್ಲಿಕ್ಕೆ ಏನೇನು ಕಲಿತೀವೋ, ಅದು ಟೆಕ್ನಿಕಲ್ ಸ್ಕಿಲ್ಸ್ ಆಗಿರ್ಬೋದು, ಅದು ಸಬ್ಜೆಕ್ಟ್ ನಾಲೆಜ್ ಆಗಿರಬಹುದು, ಅಥವಾ ಅದು ವ್ಯಾಲ್ಯೂಸ್ ಇರಬಹುದು, ಇದು ಯಾವ್ಯಾವ್ದಿದೆಯೋ ಅದು ಎಲ್ಲವೂ ಕೂಡ ಅಪರಾವಿದ್ಯೆಯಲ್ಲಿ ಬರುತ್ತೆ. ಯಾವ ಒಂದು ವಿದ್ಯೆಯಿಂದ ಪರಮಾತ್ಮನನ್ನ ಸಾಕ್ಷಾತ್ಕರಿಸ್ಕೊಳ್ತೀವೋ, ಯಾವ ಒಂದು ವಿದ್ಯೆಯಿಂದ ಆತ್ಮ ಬ್ರಹ್ಮ ಐಕ್ಯವನ್ನ ತಿಳ್ಕೊತೀವೋ ಅದು ಮಾತ್ರ ಪರಾವಿದ್ಯೆ ಆಗುತ್ತೆ. ಇದು ಪರಾವಿದ್ಯೆ ಮತ್ತು ಅಪರಾವಿದ್ಯೆಗೆ ಇರುವಂತಹ ವ್ಯತ್ಯಾಸ. ಧನ್ಯವಾದ. ಯಾವ್ದಾದ್ರು ಪ್ರಶ್ನೆ ಇದೆಯಾ? ಒಂದು ಪ್ರಶ್ನೆ ತಗೊಳ್ಳಿಕ್ಕೆ ಸಮಯ ಇದೆ.
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ.
ನಮಸ್ಕಾರ. ನಮಸ್ಕಾರ.
ಆಧ್ಯಾತ್ಮಿಕ ಸಾಧನೆ ವೈಯಕ್ತಿಕ, ಸಾಮಾಜಿಕ ಸಾಧನೆ ಸಮಷ್ಟಿ ಪ್ರಜ್ಞೆ. ಸೊ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದವರು ಸೇವೆ ಮಾಡೋದೇ ನಿಜವಾದ ಸಾಧನೆ ಅಂತ, ಇದರ ಬಗ್ಗೆ ತಮ್ಮ ವ್ಯಾಖ್ಯಾನ.
ಹೌದು ಮತ್ತು ಅಲ್ಲ. ಮೊದಲು ಉತ್ತರ. ಸಾಮಾಜಿಕ ಪ್ರಜ್ಞೆ ಇರಬೇಕು. ಸಾಮಾಜಿಕ ಪ್ರಜ್ಞೆ ಇದ್ದರೆ ಆಧ್ಯಾತ್ಮಿಕತೆಗೆ ಅದು ಪೂರಕವಾಗತ್ತೆ, ಹೌದು. ಆದರೆ ಸಾಮಾಜಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಸೇವೆ ಅಷ್ಟೇ ಅಧ್ಯಾತ್ಮ ಅಲ್ಲ. ಯಾವ ರೀತಿ ಯಾವ ರೀತಿ ಅಂತಂದಾಗ ನಮಗ್ ಗೊತ್ತಿರೋ ಹಾಗೆ ಇದ್ರಲ್ಲಿ ಮುಂದಕ್ಕೆ ತುಂಬಾ ಬರುತ್ತೆ ವಿಚಾರಗಳು, ಹೆಚ್ಚು ಹೇಳೋದಿಲ್ಲ. ನಾವು ಈ ಯಾವುದೇ ಒಂದು ಸೇವೆಯನ್ನ ಮಾಡೋದಾದ್ರೂ ಕೂಡ ಭಗವಂತನಂತೆ ಸೇವೆ ಮಾಡ್ತೀವಿ. ಭಗವಂತನಂತೆ ನಾವು ಯಾರೋ ಒಬ್ರನ್ನ ನೋಡ್ತೀವಿ, ಒಬ್ಬ ಬಡವನನ್ನ ನೋಡ್ತೀವಿ, ಅವನಿಗೆ ಊಟವನ್ನು ಹಾಕ್ತೀವಿ, ಓ ಅವನಲ್ಲೂ ಭಗವಂತನಿದ್ದಾನೆ ಅಂದುಕೊಂಡು ಸೇವೆ ಮಾಡ್ತೀವಿ. ಯಾರೋ ಒಬ್ಬ ಓದ್ಲಿಕ್ಕೆ ಸ ಅವಕಾಶ ಇಲ್ಲ, ಅವನಿಗೆ ಓದಿಸ್ಲಿಕ್ಕೆ ಹೆಲ್ಪ್ ಮಾಡ್ತೀವಿ, ಭಗವಂತನಿಗೆ ಅಂತ ಅಂದ್ಕೊಂಡ್ ಮಾಡ್ತೀವಿ. ಅಂದ್ರೆ ಇಲ್ಲೆಲ್ಲ ಆಗ್ತಾ ಇರೋದೇ ಅಂದ್ರೆ ಭಗವಂತನು ಅಂತ ಅಂದುಕೊಳ್ತಾ ಇದೀವಿ, ಭಾವಿಸ್ತಾ ಇದೀವಿ, ಸತ್ಯದ ಸಾಕ್ಷಾತ್ಕಾರ ಆಗಿಲ್ಲ. ಭಾವನೆ ಹಾಗಂತ ತಪ್ಪ ಇಲ್ಲ, ಭಾವನೆ ಒಂದು ಮಟ್ಟಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ಮನಃಶುದ್ಧಿಯನ್ನ ಮಾಡುತ್ತೆ, ಚಿತ್ತಶುದ್ಧಿ ಅಂತ ನಾವು ಕರಿತೀವಿ. ಆ ಚಿತ್ತಶುದ್ಧಿಗೆ ಈ ಸಾಮಾಜಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಚಟುವಟಿಕೆ ಮತ್ತು ಈ ಸಾಮಾಜಿಕ ಸೇವೆ ಅತ್ಯಂತ ಮುಖ್ಯ.
ನಮ್ಮ ಮನಸ್ಸು ಈ ಸ್ವಾರ್ಥದಿಂದ ಹೊರ ಸ್ವಾರ್ಥದಿಂದ ಬಿಡುಗಡೆ ಹೊಂದಿ ನಿಸ್ವಾರ್ಥವಾಗಿ ಮನಸ್ಸು ಪರಿಶುದ್ಧವಾಗೋದಕ್ಕೆ ಅತ್ಯಂತ ಮುಖ್ಯವಾದಂತಹ ಅಂಶ ಸಾಧನೆ ಯಾವುದು ಅಂತಂದ್ರೆ ಈ ಒಂದು ಸೇವೆ. ಆದರೆ ಇದು ಕೂಡ ಸಾಧನೆಯೇ ಹೊರತು ಸಾಧ್ಯವಲ್ಲ. ಇವತ್ತು ನಾವು ಹೇಳ ಹೇಗೆ ಹೇಳಿದ್ವೋ ಅಪರಾವಿದ್ಯೆಯೂ ಕೂಡ ಸಾಧನೆ, ಆದರೆ ಸಾಧ್ಯವಲ್ಲ. ಹಾಗೆ ಈ ಚಿತ್ತಶುದ್ಧಿಯನ್ನ ಬರ್ಲಿಕ್ಕೆ ಈ ಸೇವೆ ಅನ್ನುವಂಥದ್ದು ಸಾಧನೆ. ಆದ್ರೆ ಸೇವೆಯೇ ಈ ಚಿತ್ತಶುದ್ಧಿಯೇ ಕೊನೆಯಲ್ಲ. ಚಿತ್ತಶುದ್ಧಿಯಾದ ನಂತರ ಆ ಒಂದು ನಿಜವಾದ ಸತ್ಯದ ಸಾಕ್ಷಾತ್ಕಾರ ಆಗಬೇಕಲ್ಲ, ಆ ಒಂದು ಸಾಧ್ಯವನ್ನ ಇಟ್ಕೊಂಡು ಇದನ್ನ ಮಾಡಬೇಕು. ಹಾಗಾಗಿ ಈ ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಕೊಳ್ಳೋಣ, ಸಾಮಾಜಿಕ ಪ್ರಜ್ಞೆಯಲ್ಲಿ ಇಟ್ಕೊಂಡು ಸೇವೆಯನ್ನ ಮಾಡೋಣ, ಸೇವೆಯನ್ನ ಮಾಡ್ತಾ ಮನಃಶುದ್ಧಿಯನ್ನ ಮಾಡ್ಕೊಳ್ಳೋಣ. ಆದ್ರೆ ಅಲ್ಲಿಗೆ ನಿಲ್ಲದೆ, ಯಾಕಂದ್ರೆ ಇದೆಲ್ಲ ಮುಂದಕ್ಕೆ ಬರುತ್ತೆ, ನೀವು ನೋಡ್ತೀರಾ ಮುಂದೆ ಬರುವಂತಹ ತರಗತಿಗಳಲ್ಲಿ ಇದರಲ್ಲೇ ಅದೊಂದು ವಿಚಾರ ಕೂಡ ಇದೆ. ಅದಕ್ಕೆ ಆ ಮನಸ್ಸು ಚಿತ್ತಶುದ್ಧಿ ಆದ ನಂತರ ಅದರಲ್ಲಿ ಜ್ಞಾನದ ಬೀಜವನ್ನ ಬಿತ್ತಿ ಅಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನ ಮಾಡ್ಕೊಂಡಾಗ ಅಧ್ಯಾತ್ಮ ಪರಿಪೂರ್ಣ ಆಗತ್ತೆ. ಮುಂಚಿಂದು ಅಧ್ಯಾತ್ಮ ಖಂಡಿತ ಹೌದು, ಅಧ್ಯಾತ್ಮ ಜೀವನವೇ ಹೌದು, ಅಂದ್ರೆ ಪರಿಪೂರ್ಣ ಆಗಿರೋದಿಲ್ಲ. ತುಂಬಾ ಒಳ್ಳೆ ಪ್ರಶ್ನೆ ಸರ್, ಧನ್ಯವಾದ. ಸೊ ಇಲ್ಲಿಗೆ ನಿಲ್ಸೋಣ ಸರ್, ಪ್ರದೀಪ್ ಸರ್, ಅಥವಾ ಯಾವ್ದಾದ್ರು ಇಂಪಾರ್ಟೆಂಟ್ ಕ್ವೆಶ್ಚನ್ ಇದೆಯಾ?
ಹಾ, ಎಂಟು ಗಂಟೆ ಆಯ್ತು ಸರ್, ಇವತ್ತಿಗೆ ನಿಲ್ಸೋಣ.
ಹಾ, ಓಕೆ, ಹಾಗಾದ್ರೆ ಇಲ್ಲಿಗೆ ನಿಲ್ಸೋಣ. ಇವತ್ತು ಕೂಡ ಎಲ್ಲರೂ ಕೂಡ ಅತ್ಯದ್ಭುತವಾಗಿ ಭಾಗವಹಿಸಿದ್ದೀರಿ, ಒಳ್ಳೊಳ್ಳೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ. ಹಾಗೆ ಎಲ್ಲರೂ ಕೂಡ ಆಸಕ್ತರಾಗಿ ಬಂದು ನೋಟ್ಸ್ ಮಾಡ್ಕೋತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇದರ ಬಗ್ಗೆ ಮತ್ತೆ ಇನ್ನೊಂದ್ಸರಿ ಕೇಳಬೇಕು ಅಂತಾರೆ ಯೂಟ್ಯೂಬ್ ನಲ್ಲಿ ಇರುತ್ತೆ, ಕೇಳಿ. ಪ್ರಶ್ನೆಗಳೇನಿದ್ರು ಕೂಡ ವಾಟ್ಸ್ಆಪ್ ನಲ್ಲಿ ಕೂಡ ಕೇಳಬಹುದು. ಸ್ನೇಹ ಮೇಡಮ್, ಧನ್ಯವಾದ.
ಧನ್ಯವಾದಗಳು ಸರ್. ಇಷ್ಟೊತ್ತಿನವರೆಗೂ ನಾವೆಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದೀವಿ. ನಮ್ಮಲ್ಲಿ ಇನ್ನೂ ಇಬ್ರು ಮೂರ್ ಜನ ಪ್ರಶ್ನೆಗಳನ್ನ ಕೇಳೋದಕ್ಕೆ ಉತ್ಸುಕರಾಗಿದ್ದಾರೆ. ಆದ್ರೆ ಸಮಯಾವಕಾಶದ ಪರಿಮಿತಿ ಇರೋದ್ರಿಂದ ನಾವು ನಮ್ಮ ಪ್ರಶ್ನೆಗಳನ್ನ ವಾಟ್ಸ್ಆಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕೂಡ ಹಾಕಬಹುದು. ಆ ಒಂದು ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಪ್ರಶ್ನೆಯನ್ನ ಹಾಕಿದ್ರೆ ಹೆಚ್ಚು ಜನರಿಗೆ ಪ್ರಶ್ನೆ ಮತ್ತು ಉತ್ತರ ಎರಡೂ ಸಿಗತ್ತೆ ಅನ್ನುವಂಥ ಒಂದು ಆ ಒಂದು ಸಜೆಷನ್ ಕೂಡ ಹೌದು. ಹೀಗಾಗಿ ಆದಷ್ಟು ಯೂಟ್ಯೂಬ್ ಅಲ್ಲಿ ಕೂಡ ಹಾಕಬಹುದು. ಹಾಗೂ ಇವತ್ತಿನ ವಿಷಯ, ಇವತ್ತಿನ Bhajagovindam ನ ಮೊದಲನೇ ಶ್ಲೋಕವನ್ನ ನಾವು ಪಠಣ ಮಾಡಿದೀವಿ, ಅದರ ಅರ್ಥವನ್ನ ಕೇಳಿಸ್ಕೊಂಡಿದೀವಿ, ಅದನ್ನ ಗ್ರಹಿಸುವಂತ ಒಂದು ಆ ಪ್ರಯತ್ನವನ್ನ ಮಾಡಿದೀವಿ. ಹೀಗಾಗಿ ಮತ್ತೊಮ್ಮೆ ನಾಳೆ ಬರೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಅದನ್ನ ಸ್ಮರಿಸೋಣ, ಮತ್ತೊಮ್ಮೆ ಅದನ್ನ ಕೇಳಿಸ್ಕೊಳ್ಳೋಣ. ಹಾಗೆ ಯಾವ್ದಾದ್ರು ಡೌಟ್ ಇದ್ರೆ ಈಗ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ, ಅದ್ರಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಹಾಕೋಣ. ನಾಳೆ ಮತ್ತೆ ಸರಿಯಾಗಿ ಆರು ಇಪ್ಪತ್ತಕ್ಕೆ ನಮ್ಮ ನಿಮ್ಮೆಲ್ಲರ ಭೇಟಿ. ಸರಿಯಾಗಿ ಆರು ಇಪ್ಪತ್ತಕ್ಕೆ ಮೂರನೇ ಸಂಚಿಕೆ ಭಗ Bhajagovindam ನಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಅಲ್ಲಿವರೆಗೂ ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.